ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರ ಮಹತ್ವಾಕಾಂಕ್ಷೆಯ ಒಂದು ದೇಶ ಒಂದು ಚುನಾವಣೆ ಭರವಸೆ ಸರ್ಕಾರದ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಮುಂದಿಟ್ಟಿದೆ. ಬಹುದಿನಗಳಿಂದ ಚರ್ಚೆಯಲ್ಲಿರುವ ಏಕಕಾಲದಲ್ಲಿ ಚುನಾವಣೆ ಸಂಬಂಧ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಸಮಿತಿ ಮಾಡಿದ್ದ ಶಿಫಾರಸುಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸಚಿವ ಸಂಪುಟ ಬುಧವಾರ ಅನುಮೋದನೆ ನೀಡಿದೆ. ನಿರೀಕ್ಷೆಯಂತೆ ಈ ನಿರ್ಧಾರಕ್ಕೆ ಬಿಜೆಪಿ ಮಿತ್ರರು ಸೇರಿ 32 ಪಕ್ಷಗಳು ಬೆಂಬಲ ಸೂಚಿಸಿದ್ರೆ ಕಾಂಗ್ರೆಸ್ ಒಳಗೊಂಡ 15 ಪಕ್ಷಗಳು ವಿರೋಧಿಸಿವೆ. ಏಕ ಚುನಾವಣೆಯ ಕಂಪ್ಲೀಟ್ ಮಾಹಿತಿಗೆ ಮುಖಪುಟ ನೋಡಿ. ಚಂದ್ರಯಾನ 3ರ ಯಶಸ್ಸಿನ ಬಳಿಕ ಭಾರತ ಮತ್ತೊಮ್ಮೆ ಚಂದ್ರನ ಅಂಗಳಕ್ಕೆ ಜಿಗಿಯಲು ಮುಂದಾಗಿದೆ. ಈ ಸಲ ಚಂದ್ರನ ಮೇಲೆ ಇಳಿದು ವಾಪಸ್ ಬರಲು ನಿರ್ಧರಿಸಲಾಗಿದೆ. ಇದಷ್ಟೇ ಅಲ್ಲ, ಶುಕ್ರಯಾನಕ್ಕೂ ಕೇಂದ್ರ ಸಚಿವ ಸಂಪುಟ ಸಭೆ ಅಸ್ತು ಎಂದಿದೆ. ಈ ವರದಿಗೆ ದೇಶ ವಿದೇಶ ಪುಟ ನೋಡಿ. ಪ್ರಸಕ್ತ ಶೈಕ್ಷಣಿಕ ವರ್ಷ ಆರಂಭವಾಗಿ ಅರ್ಧವಾರ್ಷಿಕ ಪರೀಕ್ಷೆ ಸಮೀಪಿಸ್ತಾ ಇದ್ರು 5, 8 ಮತ್ತು 9ನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆ ಬಗ್ಗೆ ಯಾವುದೇ ಸ್ಪಷ್ಟತೆ ಸಿಕ್ಕಿಲ್ಲ. ಈ ಕುರಿತ ವರದಿಗೆ vijayavani ಓದಿ. ಕೂಲಿ ಕಾರ್ಮಿಕರು ಹಳ್ಳಿ ಜನರಿಗೆ ಹಣದಾಸೆ ತೋರಿಸಿ ಅವರ ಹೆಸರಿನಲ್ಲಿ ಬ್ಯಾಂಕ್ ಖಾತೆ ತೆರೆದು ಅಕ್ರಮ ವಹಿವಾಟಿಗೆ ಬಳಸ್ತಾ ಇದ್ದ ಸೈಬರ್ ಕಳ್ಳರ ಕಣ್ಣೀಗ ವಿದ್ಯಾರ್ಥಿಗಳತ್ತ ತಿರುಗಿದೆ. ಓದುವ ಮಕ್ಕಳು ಅಥವಾ ಪಾರ್ಟ್ ಟೈಮ್ ಕೆಲಸ ಹುಡುಕುವವರನ್ನ ಬಲೆಗೆ ಬೀಳಿಸಿ ಅವರ ಹೆಸರಲ್ಲಿ ಬ್ಯಾಂಕ್ ಖಾತೆ ತೆರೆದು ಲಕ್ಷಾಂತರ ರೂಪಾಯಿ ವಹಿವಾಟು ನಡೆಸಿ ಸಂಕಷ್ಟಕ್ಕೆ ದೂಡುತ್ತಿದ್ದಾರೆ. ವಿದ್ಯಾರ್ಥಿಯೊಬ್ಬನ ಆತ್ಮಹತ್ಯೆ ಪ್ರಕರಣದಿಂದ ಈ ಜಾಲ ಬೆಳಕಿಗೆ ಬಂದಿದೆ. ಈ ವಿಶೇಷ ವರದಿಗೆ vijayavani ನೋಡಿ. ಮಾದಕ ವಸ್ತು ಮಾರಾಟ ದಂಧೆಕೋರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲು ಕಾನೂನು ತಿದ್ದುಪಡಿ ತರುವ ಜತೆಯಲ್ಲೇ 7 ಸಚಿವರನ್ನೊಳಗೊಂಡ ರಾಜ್ಯ ಮಟ್ಟದ ಕಾರ್ಯಪಡೆಯನ್ನು ಸರ್ಕಾರ ರಚಿಸಿದೆ. ಈ ಸುದ್ದಿ ಮುಖಪುಟದಲ್ಲಿದೆ. ಲೆಬನಾನ್ ಹಿಜ್ಬುಲ್ಲಾ ಉಗ್ರ ಸಂಘಟನೆಯ ಭದ್ರಕೋಟೆಗಳಲ್ಲಿ ಪೇಜರ್ ಬಳಿಕ ವಾಕಿಟಾಕಿಗಳು ಸ್ಫೋಟಗೊಳ್ಳುತ್ತಿವೆ. ಬುಧವಾರ ಸಂಭವಿಸಿದ ಪ್ರತ್ಯೇಕ 9 ಮಂದಿ ಸಾವನ್ನಪ್ಪಿದ್ದು 300ಕ್ಕೂ ಹೆಚ್ಚು ಜನರು ಗಾಯಗೊಂಡಿದ್ದಾರೆ. ಈ ಸುದ್ದಿಗೆ ಮುಖಪುಟ ಹಾಗೂ ಚಿಂತನ ಪುಟ ನೋಡಿ. ಪಿಂಚಣಿ ಖಾತೆಯಲ್ಲಿ ಹೂಡಿಕೆ ಮಾಡುವ ಮೂಲಕ ಮಕ್ಕಳ ಭವಿಷ್ಯಕ್ಕೆ ಪಾಲಕರು ಹಣ ಉಳಿಸುವುದಕ್ಕೆ ಅವಕಾಶ ನೀಡುವ ಎನ್ಪಿಎಸ್ ವಾತ್ಸಲ್ಯ ಯೋಜನೆ ಶುರುವಾಗಿದೆ. ಕನಿಷ್ಠ ಹೂಡಿಕೆ 1000 ರೂಪಾಯಿ ಆಗಿದ್ದು ನಂತರ ಪ್ರತಿ ವರ್ಷ 1000 ರೂಪಾಯಿ ಕಟ್ಟಬೇಕಾಗತ್ತೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಇದು ಪಿತೃಪಕ್ಷದ ಪುಣ್ಯಕಾಲ. ಮನುಷ್ಯ ಈ ಭೂಮಿಗೆ ಬರಲು ಅಲೌಕಿಕವಾಗಿ ಭಗವಂತ ಕಾರಣನಾದರೂ ಲೌಕಿಕವಾಗಿ ಅವರವರ ಮಾತಾಪಿತೃಗಳು ಕಾರಣ. ಆದ್ದರಿಂದ ಅವರ ಋಣವನ್ನ ಜನ್ಮದಾರಭ್ಯ ಪೂಜಿಸಿದ್ರೂ ತೀರಿಸುವುದು ಅಸಾಧ್ಯ. ಅಗಲಿರುವ ತಂದೆ ತಾಯಿಯರನ್ನು ನಿತ್ಯವೂ ಪೂಜಿಸುವುದು ಸಾಧ್ಯವಾಗಿರಬಹುದೆಂಬ ಕಾರಣಕ್ಕೆ ನಮ್ಮ ಹಿರಿಯರ ಪಿತೃಪಕ್ಷ ಆಚರಿಸ್ತಾರೆ. ಈ ಕುರಿತ ರಾಜಗುರು BS Dwarakanath ಲೇಖನ ಬರೆದಿದ್ದಾರೆ. ಇದಕ್ಕಾಗಿ ಸುದಿನ ಪುಟ ನೋಡಿ. ಟೀಂ ಇಂಡಿಯಾ ಬರೋಬ್ಬರಿ 43 ದಿನಗಳ ವಿಶ್ರಾಂತಿಯ ಬಳಿಕ ಮರಳಿ ಕಣಕ್ಕಿಳಿಯಲು ಸಜ್ಜಾಗಿದೆ. ಪ್ರವಾಸಿ ಬಾಂಗ್ಲಾದೇಶ ವಿರುದ್ಧ ಭಾರತ ತಂಡ ಗುರುವಾರದಿಂದ 2 ಪಂದ್ಯಗಳ ಟೆಸ್ಟ್ ಸರಣಿ ಆಡಲಿದ್ದು, ಚೆಪಾಕ್ನ MA Chidambaram ಸ್ಟೇಡಿಯಂನಲ್ಲಿ ಮೊದಲ ಹಣಾಹಣಿ ನಡೆಯಲಿದೆ. T20 ವಿಶ್ವಕಪ್ ಗೆಲುವಿನ ಸಂಭ್ರಮದ ಬಳಿಕ ರೋಹಿತ್ ಶರ್ಮಾ ಬಳಗ ಮುಂದಿನ 3.5 ತಿಂಗಳ ಅವಧಿಯಲ್ಲಿ 10 ಟೆಸ್ಟ್ ಆಡುವ ಸವಾಲು ಹೊಂದಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ.
ನಟ ನಿರ್ದೇಶಕ ಉಪೇಂದ್ರ ಬುಧವಾರ ಅಭಿಮಾನಿಗಳ ಜೊತೆ 56ನೇ ಜನ್ಮದಿನವನ್ನು ಸಂಭ್ರಮಿಸಿದರು. ಇದೇ ವೇಳೆ UI 45 ಮತ್ತು ಬುದ್ಧಿವಂತ 2 ಚಿತ್ರಗಳಿಂದ ಹೊಸ ಪೋಸ್ಟರ್ಗಳು ಉಪ್ಪಿಗೆ ಉಡುಗೊರೆ ಸಿಕ್ಕಿದೆ. ಹುಟ್ಟುಹಬ್ಬ ಸಂಭ್ರಮದ ನಡುವೆಯೇ UI ತಂಡದ ಜೊತೆ ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು. ಮೊದಲು ಮಾತಿಗಿಳಿದ ಉಪೇಂದ್ರ, ಐದಾರು ಮದುವೆ ಆಗಬಹುದು, ಆದರೆ ಒಂದು ಸಿನಿಮಾ ನಿರ್ದೇಶಿಸುವುದು ಅದಕ್ಕಿಂತ ಕಷ್ಟ. UI ಅಕ್ಟೋಬರ್ನಲ್ಲಿ ರಿಲೀಸ್ ಮಾಡುವ ಸಿದ್ಧತೆಯಲ್ಲಿದ್ದೇವೆಂದು ಮಾಹಿತಿ ಹಂಚಿಕೊಂಡರು. ಈ ಸುದ್ದಿಗೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.